ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ನಮ್ಮ ಜೊತೆ ಇರುವ ಅನುಭವ ನಮಗೆ ಆಗ್ತಾ ಇದೆ, ಹಾಗೆ ಕೆಲವರಿಗೆ ಆಗ್ತಾ ಇಲ್ಲ. ನಮ್ಗೆ ಆಗಬೇಕಾದ್ರೆ ಇದು ನಮ್ಮೊಳಗೆ ಇರುವ ಆತ್ಮದಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ಬಾಬಾ ಅಂದರೆ ನಾವು ಯಾವೆಲ್ಲ ದೇವರುಗಳನ್ನು ಆರಾಧಿಸ್ತೀವೋ ಆ ದೇವರುಗಳ ಆಶೀರ್ವಾದ ನಮಗೆ ಸಿಗಬೇಕು ಅಂದರೂ ಕೂಡ ಈ ಸದ್ಗುರುವಿನ ಅನುಗ್ರಹ ಆಶೀರ್ವಾದ ಇರಲೇಬೇಕು ಸ್ನೇಹಿತರೆ. ಇವರ ಮಾರ್ಗದರ್ಶನದಲ್ಲಿ ಸಾಗಿದಾಗ ಮಾತ್ರ ನಾವು ಯಾವ ಸಾಧನೆಯನ್ನಾದರೂ ಮಾಡಲಿಕ್ಕೆ ಸಾಧ್ಯವಾಗತ್ತೆ. ಆ ಸಾಧನೆಯಲ್ಲಿ ನಮಗೆ ಯಶಸ್ಸು ಸಿಗ್ತಾನೆ ಹೋಗುತ್ತೆ. ನಾವು ಏನು ನಮ್ಮ ಇಷ್ಟ ದೇವರ ಆರಾಧನೆಯನ್ನು ಮಾಡ್ತಾ ಇದೀವಲ್ಲ, ಅವರ ಸ್ಥಾನವೇ ಆತ್ಮ. ಆದರೂ ಕೂಡ ನಮ್ಮ ಆತ್ಮದಲ್ಲಿ ಮತ್ಸರ ಇದೆ, ಆಸೆ ಇದೆ, ಲೋಭ ಇದೆ, ಮೋಹ ಇದೆ, ಕಾಮ ಇದೆ. ಈ ರೀತಿಯ ವಿಕಾರತೆಯಿಂದ ನಮ್ಮ ಆತ್ಮ ಮುಚ್ಚಿದೆ. ಇದರಿಂದಲೇ ನಾವು ಗುರುವಿನ ಮಹಿಮೆಯಾಗಿರ್ಬೋದು, ಆತನ ಪವಾಡಗಳನ್ನಾಗಿರ್ಬೋದು, ಆಶೀರ್ವಾದವಾಗಿರ್ಬೋದು ನಮಗೆ ಅರಿಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಂದರೆ ನಮ್ಮ ಮನೆಯಲ್ಲಿ ಒಂದು ಕನ್ನಡಿ ಇದೆ ಅಂತ ಅಂದ್ಕೊಡ್ರಿ. ಆ ಕನ್ನಡಿಯ ತುಂಬ ಧೂಳು ಕುಳಿತಾಗ ಆ ಕನ್ನಡಿಯಲ್ಲಿ ಹೇಗೆ ನಮ್ಮ ಮುಖ ಸ್ಪಷ್ಟವಾಗಿ ಕಾಣಿಸೋದಿಲ್ಲಲ್ಲ, ಹಾಗೆ ಅದೇ ತರಹ ಈ ವಿಕಾರತೆಗಳ ವಿಚಾರಗಳಿಂದ ನಮ್ಮ ಆತ್ಮದಲ್ಲಿರುವ ಪರಮಾತ್ಮ ಅಂದರೆ ಆ ಗುರುವಿನ ಅರಿವಿನ ಪಾಠ ನಮಗೆ ತಿಳಿತಾ ಇರಲ್ಲ, ಅವರು ಕೂಡ ನಮಗೆ ಕಾಣಿಸ್ತಾ ಇರಲ್ಲ. ಹಾಗೆ ಅವ್ರು ಏನೇ ಆಶೀರ್ವಾದ ಮಾಡಿದರೂ ಕೂಡ ಅದು ನಮಗೆ ತಿಳಿತಾ ಇರಲ್ಲ. ಅದೇ ನಾವು ಕಷ್ಟ ದುಃಖಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ಇಂತಹ ಸಂದರ್ಭದಲ್ಲಿ ನಾವು ನಂಬಿದ ಗುರು ಯಾಕೆ ನಮಗೆ ಸಹಾಯ ಮಾಡ್ತಾ ಇಲ್ಲ, ಬಾಬಾನನ್ನು ಇಷ್ಟು ಪೂಜಿಸ್ತಾ ಇದ್ದೀನಿ, ಆರಾಧಿಸ್ತಾ ಇದ್ದೀನಿ, ಆದರೂ ಕೂಡ ನಮಗೆ ಸಹಾಯ ಮಾಡ್ತಾ ಇಲ್ಲ ಅಂತೇಳಿ ನಾವು ಗುರುವನ್ನೇ ಪ್ರಶ್ನೆ ಮಾಡ್ತೀವಿ ಅಲ್ವಾ? ಆ ಗುರುವನ್ನು ಪ್ರಶ್ನೆ ಮಾಡೋದಕ್ಕಿಂತ ಮೊದಲು ನಾವು ಇಂತಹ ವಿಕಾರತೆಯ ವಿಚಾರಗಳಿಂದ ಹೊರಗೆ ಬಂದಿದ್ದೀವಾ, ಇವೆಲ್ಲವನ್ನ ದೂರ ತಳ್ಳಿ ಗುರುವಿನಲ್ಲಿ ಸಮರ್ಪಣೆಯನ್ನು ಹೊಂದಿ ಅವನಿ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ದೀವಾ ಅನ್ನೋ ಯೋಚನೆಯನ್ನು ಮೊದಲು ನಾವು ಮಾಡಬೇಕು. ಅಂದರೆ ಇಲ್ಲಿ ಹೇಳ್ತಾ ಇರೋ ವಿಚಾರ ಏನಪ್ಪ ಅಂದರೆ, ಗುರುವೇ ನಮ್ಮ ಅರಿವು ಸ್ನೇಹಿತರೆ. ಎಂತಹ ದೇವಾನುದೇವತೆಗಳಿಗೂ ಸಹ ಗುರುವಿನ ಅನುಗ್ರಹ ಆಶೀರ್ವಾದ ಬೇಕಾಗಿತ್ತು ಅನ್ನೋದನ್ನು ನೀವು ಹಿಂದೆ ಹೋಗಿ ಒಮ್ಮೆ ಯೋಚನೆ ಮಾಡಿ ನೋಡ್ರಿ, ಆಗ ನಿಮಗೆ ತಿಳಿಯುತ್ತೆ. ಹಾಗೆ ಇಂಥ ಕಷ್ಟ ದುಃಖಗಳನ್ನು ನಾವು ಎದುರಿಸ್ತಾ ಇರೋ ಸಂದರ್ಭದಲ್ಲಿ ನಮಗೆ ಯಾವುದೋ ಒಂದು ದಾರಿ ಸಿಗ್ತಾ ಇದೆ, ಆ ಗುರುವನ್ನು ಆರಾಧನೆ ಮಾಡ್ತಾ ಇದ್ದ ಹಾಗೆ ನಮಗೆ ಏನೋ ಒಂದು ಪರಿಹಾರ ಸಿಗ್ತಾ ಇದೆ, ಪರಿಸ್ಥಿತಿ ಬದಲಾಗ್ತಾ ಇದೆ ಅಂದರೆ ನಾವು ಈಗ ಒಳ್ಳೆಯ ಪಾಠವನ್ನು ಹಾಗೆ ಒಳ್ಳೆಯ ಅರಿವನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಸಾಕ್ತಾ ಇದ್ದೀವಿ, ಕಲಿತಾ ಸಾಕ್ತಾ ಇದ್ದೀವಿ ಅನ್ನೋ ಸೂಚನೆ ಆಗಿದೆ ಸ್ನೇಹಿತರೆ. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಕಷ್ಟ ದುಃಖಗಳಿದ್ರೂ ಕೂಡ ಒಂದೊಂದ್ಸರಿ ಪವಾಡದ ರೀತಿಯಲ್ಲಿ ಆ ಗುರುವು ನಮ್ಮ ಸಹಾಯಕ್ಕೆ ಬಂದು ನಮ್ಮ ಸ್ಥಿತಿಗಳನ್ನು ಪರಿಸ್ಥಿತಿಗಳನ್ನು ಬದಲಾಯಿಸಿ ನಮಗೆ ರಕ್ಷಣೆಯಾಗಿ ನಿಲ್ತಾ ಇರೋದು. ಅದರ ಅರಿವು ನಮಗೆ ಮೂಡಬೇಕು ಅಂದರೆ ಒಂದು ಮಾಧ್ಯಮದ ಅವಶ್ಯಕತೆ ನಮಗಿರುತ್ತೆ. ಈಗ ನಮ್ಮ ಜೀವನದಲ್ಲಿ ಗುರು ಪ್ರವೇಶವಾಗಿದ್ದಾರೆ, ಹಾಗೆ ಬಾಬಾರವರ ಜೊತೆ ನಾವು ಕನೆಕ್ಟ್ ಆಗಿದ್ದೀವಿ ಅಂದಾಗ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಣ್ಣ ಪುಟ್ಟ ಬದಲಾವಣೆಗಳು ನಡೀತಾ ಇದ್ದಾವೆ, ಹಾಗೆ ಅನೇಕ ಪರಿಸ್ಥಿತಿಗಳು ಕೂಡ ಬದಲಾಗ್ತಾ ಇದ್ದಾವೆ. ಹಾಗೆ ಬಾಬಾರವರು ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನೋ ಅನುಭೂತಿಗಳನ್ನು ಕೊಡ್ತಾ ಇದ್ದಾರೆ ಅಂದರೆ ಈಗ ನಮ್ಮಲ್ಲಿರುವ ಈಗ ನಮ್ಮಲ್ಲಿರುವ ವಿಕಾರತೆಗಳು ದೂರ ಆಗ್ತಾ ಇದ್ದಾವೆ. ಅಂದ್ರೇನು, ನಮ್ಮ ಆತ್ಮದಲ್ಲಿರುವ ಆ ಗುರುವನ್ನು ಮುಚ್ಚಿದ್ವಲ್ಲ, ಅಹಂಕಾರ, ನಾನು, ನನ್ನದು ಅನ್ನೋ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳೇನಿದ್ವಲ್ಲ, ಅವು ಈಗ ನಮ್ಮಿಂದ ದೂರವಾಗ್ತಾ ಇದ್ದಾವೆ. ಈಗ ನಮಗೆ ಗುರುವು ನಮ್ಮ ಆತ್ಮದಲ್ಲಿ ನೆಲೆಯಾಗಿರುವುದು ಗೋಚಾರವಾಗ್ತಾ ಇದೆ, ಅನುಭವ ಆಗ್ತಾ ಇದೆ, ಫೀಲ್ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ಒಳ್ಳೆಯದೇ ಆಗ್ತಾ ಇದೆ, ಒಳ್ಳೆಯ ಅನುಭವಗಳು ಸಿಗ್ತಾ ಇದ್ದಾವೆ, ಅನುಭೂತಿಗಳು ಮೂಡ್ತಾ ಇದ್ದಾವೆ. ಹಾಗೆ ಸಹಾಯ ಕೂಡ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮಗೆ ಆಶೀರ್ವಾದದ ರೂಪದಲ್ಲಿ ಸಿಗ್ತಾ ಇದೆ ಅನ್ನೋದನ್ನು ನಾವು ಮೊದಲು ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಆ ಬೆಳಕಿನ ಜ್ಯೋತಿ ಸ್ವರೂಪನಾದ ಆ ಗುರುವನ್ನು ಅರಿಯಲು ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ. ಹೇಗೆ ಪ್ರಜ್ವಲಿಸುತ್ತಿರುವ ಬೆಂಕಿ ಎದುರಿಗೆ ಒಂದು ದಗದಗಿಸುವ ಬೆಂಕಿ ಉರಿತಾ ಇದೆ, ಆ ಅಗ್ನಿಯ ಹತ್ರ ಹೋದೋದಾಗೆಲ್ಲ, ಆ ಬೆಂಕಿ ಹತ್ರ ಹೋದೋದಾಗೆಲ್ಲ ಆ ಬಿಸಿಯ ಶಾಖ ಹೆಚ್ಚಾಗುವ ಅನುಭವ ಆಗ್ತಾ ಹೋಗುತ್ತೋ, ಹಾಗೆಯೇ ನಾವು ನಮ್ಮ ಜೀವನದಲ್ಲಿ ಕಷ್ಟ ದುಃಖಗಳಿಂದ ನೊಂದು ಆ ಗುರುವಿಗೆ ಶರಣಾಗ್ತಾ ಇದ್ದೀವಿ. ಈಗ ನಮ್ಮ ಪಯಣವನ್ನು ನಾವು ಗುರುವಿನ ಕಡೆ ಬೆಳೆಸಿದ್ದೀವಿ ಅಂದಾಗಲೂ ಕೂಡ ಆ ಸಾಯಿಯೂ ಕೂಡ ಹಾಗೆ ಅನಂತ ಆನಂದದ ಭಂಡಾರವಾಗಿದ್ದಾರೆ. ನಾವು ನಮ್ಮ ಒಳ್ಳೆಯ ಕರ್ಮ, ಉದ್ದೇಶ, ಯೋಚನೆ ಹಾಗೆ ಶುದ್ಧ ಪ್ರಾಮಾಣಿಕ ಆಚರಣೆಯ ವ್ಯವಹಾರಗಳ ಮೂಲಕ ಆ ಬಾಬಾನ ಬಳಿ ನಾವು ಹೋಗ್ತಾ ಇದ್ದೀವಿ ಅಂದಾಗ ಅಷ್ಟೇ ಹೆಚ್ಚಾದ ಆನಂದದ ಅನುಭವ ಅವರು ನಮ್ಮ ಜೊತೆಗಿರುವ ಅನುಭೂತಿಗಳನ್ನು ಮೂಡಿಸ್ತಾರೆ. ಹಾಗೆ ಅವರು ಎಲ್ಲ ದುಃಖದ ಪರಿಸ್ಥಿತಿಗಳಲ್ಲೂ ಕೂಡ ನಮ್ಮ ಜೊತೆಗಿದ್ದು ನಮಗೆ ಸಹಾಯ ಮಾಡುವ ಅನುಭವ ನಮಗೆ ಈಗ ಆಗ್ತಾ ಇದೆ ಅನ್ನೋದು ನಮಗೆ ಈಗ ಮನದಟ್ಟಾಗ್ತಾ ಇದೆ ಅಲ್ವಾ? ಹಾಗೆ ಸ್ನೇಹಿತರೆ, ಈ ರೀತಿ ವಿಕಾರತೆಯ ವಿಚಾರಗಳಿಂದ ನಮ್ಮ ಮನಸ್ಸು ಸಮಾಧಿಯ ಸ್ಥಿತಿ ಅಂದರೆ ಶಾಂತ ಸ್ಥಿತಿಗೆ ಬಂದ ತಕ್ಷಣವೇ ನಾವು ಆಧ್ಯಾತ್ಮಿಕ ಲೋಕದಲ್ಲಿ ಗುರುವಿನ ಜೊತೆ ನಮ್ಮ ಪಯಣ ಶುರುವಾಗಿದೆ ಅಂತಲೇ ನಾವು ಅಂದ್ಕೊಳ್ಬೇಕು. ಹಾಗಾಗಿ ನಾವು ಗುರುವಿನ ಜೊತೆ ಬೆಸೆದುಕೊಳ್ಳಲು ಸಾಧ್ಯವಾಗಿರೋದು ಅಂತೇಳಿ ನಾವು ಅಂದ್ಕೊಳ್ಬೇಕು. ನಮ್ಮ ಜೊತೆಗಿರುವ ಅನುಭವ ನಮಗೆ ಸಿಗಬೇಕಂದ್ರೆ ನಾವು ಈ ರೀತಿಯಾಗಿ ನಮ್ಮ ಪಯಣವನ್ನು ಮಾಡಿದಾಗ ನಾವು ಬಾಬಾನಿಗೆ ಅತ್ಯಂತ ಸಮೀಪವಾಗ್ತಾ ಹೋಗ್ತೀವಿ. ಬಾಬಾ ಆನಂದದ ಸಾಗರ. ಈಗ ನಾವು ಬಾಬಾನಲ್ಲಿ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಸಾಕ್ತಾ ಇದ್ದೀವಿ ಅಂದಾಗ ಇಂತಹ ಸಮಯದಲ್ಲಿ ನಮ್ಮಲ್ಲಿ ದೈವಿ ಗುಣಗಳು ಜಾಗೃತಗೊಳ್ತವೆ, ಅಂದರೆ ಅರಿವಿನ ಗುಣಗಳು ಜಾಗೃತಗೊಳ್ತವೆ. ಇದರಿಂದ ನಮಗೆ ಜೀವನದಲ್ಲಿ ಆನಂದ ಸಿಗಲು ಶುರುವಾಗ್ತದೆ. ಅಂದರೆ ನಮ್ಮ ಬಗ್ಗೆ ನಮಗೆ ಒಂಥರ ಹೆಮ್ಮೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ನಮ್ಮ ವ್ಯಕ್ತಿತ್ವದ ಬಗ್ಗೆ ನಮಗೆ ಒಂದು ಗೌರವ, ಆದರ ನಮ್ಮ ಮನಸ್ಸಲ್ಲೇ ಮೂಡಲಿಕ್ಕೆ ಶುರುವಾಗ್ತಾ ಇದೆ. ಅಂದರೆ ನಾವು ಈಗ ಗುರುವಿನಲ್ಲಿ ಮೊರೆ ಹೋಗಿದ್ದೀವಿ, ಗುರುವಿನಲ್ಲಿ ಶರಣಾಗಿದ್ದೀವಿ. ಇದರಿಂದ ನಮ್ಮ ಮನಸ್ಸು ಕೆಟ್ಟ ವಿಕಾರತೆ ವಿಚಾರಗಳ ಬಗ್ಗೆ ಈಗ ತೊಡ್ಕೊಳ್ತಾ ಇಲ್ಲ. ನಮ್ಮ ವಿಚಾರಗಳು, ನಮ್ಮ ಮನಸ್ಥಿತಿ ಈಗ ಒಳ್ಳೆಯ ರೀತಿಯಲ್ಲಿ ಬದಲಾಗಿದೆ. ಒಳ್ಳೆಯದನ್ನೇ ಬಯಸ್ತಾ ಇದೆ, ಒಳ್ಳೆಯದನ್ನೇ ಹುಡುಕ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಈಗ ಆನಂದ ತನ್ನಿಂದ ತಾನೇ ಉಂಟಾಗ್ತಾ ಇದೆ ಅನ್ನೋದೇ ತಿಳ್ಕೊಬೇಕು. ಅಂದರೆ ಈಗ ನಾವು ದಿನನಿತ್ಯ ಗುರುವಿನ ಆರಾಧನೆಯಲ್ಲೇ ಕಳೀತಾ ಇದ್ದೀವಿ, ಅವರ ನಾಮ ಜಪವನ್ನು ಮಾಡ್ತಾ ಇದ್ದೀವಿ, ಅವರ ಆರಾಧನೆಯನ್ನು ಮಾಡ್ತಾ ಇದ್ದೀವಿ, ಅವರ ಪೂಜೆಯನ್ನು ಮಾಡ್ತಾ ಇದ್ದೀವಿ, ವ್ರತ ನಿಯಮಗಳನ್ನು ಪಾಲಿಸ್ತಾ ಇದ್ದೀವಿ. ಅಂದರೆ ಇಂತಹ ಸಮಯದಲ್ಲಿ ಅಹಂಕಾರ, ಅಹಂಭಾವ ಉತ್ಪನ್ನವಾಗುವ ಊರ್ಜೆಗಳು ನಮ್ಮಲ್ಲಿ ಕಡಿಮೆ ಆಗ್ತಾ ಇದ್ದಾವೆ.
ನಮ್ಮ ಅಸ್ತಿತ್ವದ ಬಗ್ಗೆ ನಮಗೀಗ ಅರಿವು ಮೂಡ್ತಾ ಇದೆ, ಜ್ಞಾನ ಉಂಟಾಗ್ತಾ ಇದೆ. ನಾವೇನು ಅಂತ ಹೇಳಿ ನಮಗೀಗ ಅರಿವಾಗ್ತಾ ಇದೆ. ಈ ಅರಿವು ನಮ್ಮ ಪಂಚೇಂದ್ರಿಯಗಳ ಮೂಲಕ ಆತ್ಮಕ್ಕೆ ರವಾನೆ ಆಗ್ತಾ ಇದೆ ಅಂತಲೇ ನಾವು ತಿಳ್ಕೊಬೇಕು. ಹೀಗೆ ನಮ್ಮ ಒಳ್ಳೆಯ ಗುಣಗಳು ಆತ್ಮಕ್ಕೆ ರವಾನೆ ಆಗ್ತಾ ಇದ್ದ ಹಾಗೆ ಅದು ನಮ್ಮ ಜೊತೆಗೆ ಒಳ್ಳೆಯ ವ್ಯವಹಾರದ ರೀತಿಯಲ್ಲಿ ಸ್ಪಂದಿಸಲಿಕ್ಕೆ ಶುರುವಾಗತ್ತೆ. ಅಂದರೆ ನಮ್ಮ ಮನಸ್ಸು ಯಾವ ವಿಚಾರಗಳಲ್ಲಿ ಸದಾ ಸಕ್ರಿಯಗೊಂಡಿರುತ್ತೋ, ನಮ್ಮ ಮನಸ್ಸು ಯಾವ ವಿಚಾರಗಳಲ್ಲೇ ಸದಾ ಭಾಗವಹಿಸುತ್ತೋ, ಅದನ್ನೇ ಯೋಚಿಸುತ್ತೋ, ಅದನ್ನೇ ಚಿಂತಿಸುತ್ತೋ, ಅದನ್ನೇ ಸಕ್ರಿಯಗೊಳಿಸಿ ಕೊಡುತ್ತೆ ಈ ಆತ್ಮ, ಅಂದರೆ ದೇವರು ಅಂತಲೇ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ವಿಕಾರತೆಯನ್ನು ದೂರ ಮಾಡಿಕೊಂಡು ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡು ಸಾಗಬೇಕಾದ್ರೆ ಸಾಕ್ಷಾತ್ತಾಗಿ ನಾವು ಬಯಸುತ್ತಿರುವ ಗುರುವಿನ ದರ್ಶನವೇ ಆಗತ್ತೆ. ದರ್ಶನ ಅಂದರೆ ಅವರಿರುವ ಅನುಭವ ಹಾಗೆ ಸಾಕ್ಷಾತ್ಕಾರವೂ ಕೂಡ ಕೆಲವೊಮ್ಮೆ ನಮಗೆ ಆಗತ್ತೆ. ಸಾಧಾರಣ ಮನುಷ್ಯರು ಯಾಕೆ ಗುರುವನ್ನು, ಭಗವಂತನ ಶಕ್ತಿಯನ್ನು ಅರಿಲಿಕ್ಕೆ ಒಮ್ಮೊಮ್ಮೆ ಸಾಧ್ಯವಾಗೋದಿಲ್ಲ ಅಂದರೆ, ಅಂತಹವರು ಗುರುವಿನಲ್ಲಾಗಿರ್ಬೋದು, ಭಗವಂತನಲ್ಲಾಗಿರ್ಬೋದು ವಿಶ್ವಾಸವನ್ನೇ ಇಟ್ಟಿರೋದಿಲ್ಲ. ಏನೋ ಪೂಜೆ ಮಾಡಬೇಕಾ, ಕೈ ಮುಗಿಬೇಕಾ, ಈ ರೀತಿ ಮೇಲ್ನೋಟಕ್ಕೆ ಮಾಡ್ತಾ ಇರ್ತಾರೆ ಹೊರತು ಅಂತರಾತ್ಮದಿಂದ ಅವರು ಬಾಬಾರವರಲ್ಲಿ ಬೆಸೆದುಕೊಂಡಿರೋಲ್ಲ. ಅವರು ಕೇವಲ ಭೌತಿಕವಾದ ಕಣ್ಣುಗಳಿಂದ ಮಾತ್ರ ಬಾಬಾರವರನ್ನು ದರ್ಶನ ಮಾಡ್ತಾ ಇರ್ತಾರೆ ಹೊರತು ತನ್ನ ಅಂತರಾತ್ಮದ ಕಣ್ಣುಗಳಿಂದ ಬಾಬಾರವರನ್ನ ದರ್ಶನ ಮಾಡ್ತಾ ಇರಲ್ಲ. ಅದಕ್ಕಾಗಿ ಅವರಿನ್ನೂ ಕರ್ಮಗಳಿಂದ, ಕೆಟ್ಟ ಕರ್ಮಗಳಿಂದ ನರಳ್ತಾ ಇರ್ತಾರೆ. ಬಾಬಾ ನಿರಾಕಾರರಾಗಿದ್ದಾರೆ, ಆದರೆ ಅವರ ಆಕಾರವನ್ನು ನಾವು ನೋಡಿದ್ದೀವಿ ಅಲ್ವಾ? ಅದೇ ಆಕಾರವನ್ನು ನಾವು ಸ್ಮರಿಸಿ ನಮ್ಮ ಮನದಲ್ಲಿ ಅವರಿಗೆ ಒಂದು ಸ್ಥಾನ ಕೊಡ್ತಾ ಹೋದರೆ ಖಂಡಿತವಾಗಿಯೂ ಆ ಸ್ಥಾನಕ್ಕೆ ತಕ್ಕ ಬೆಲೆಯೇ ನಮಗೆ ಸಿಗ್ತಾ ಹೋಗುತ್ತೆ. ಆನಂದಮಯನಾದ ಆ ಚಿರಸ್ಥಾಯಿಯಾದ ಆ ಗುರುವನ್ನು ನಮ್ಮ ಹೃದಯವೆಂಬ ಪುಷ್ಪದಲ್ಲಿ ನಾವು ನೆಲೆಯಾಗಿಸ್ಕೊಂಡಾಗ ಅದರಲ್ಲಿ ಸಿಗುವ ಫಲಗಳು ನಮಗೆ ಒಳ್ಳೆಯದೇ ಆಗಿರುತ್ತಲ್ವ? ಅದರಲ್ಲಿ ಎಂತಹ ಫಲಗಳು ಸಿಗ್ಬೋದು ಅಂತೇಳಿ ನಾವೇ ಒಮ್ಮೆ ಆಲೋಚನೆ ಮಾಡಿದಾಗ ಉತ್ತರ ನಮಗೆ ಅಲ್ಲೇ ಸಿಕ್ಬಿಡುತ್ತೆ. ಬಾಬಾ ನಿರಾಕಾರರಾಗಿದ್ದಾರೆ, ಅವರು ಎಲ್ಲ ಕಡೆಗೂ ಇದ್ದಾರೆ. ಅವರನ್ನು ಭೌತಿಕವಾಗಿ ಬರಿಗಣ್ಣಿನಿಂದ ನೋಡುವ ಬದಲು ಅವರು ಸರ್ವವ್ಯಾಪಕರಾಗಿದ್ದಾರೆ. ಎಲ್ಲರ ಹೃದಯದಲ್ಲಿ ಪರಿಪೂರ್ಣವಾಗಿ ಅವರಿದ್ದಾರೆ. ನಮ್ಮ ಶುದ್ಧ ಭಾವ, ಆಲೋಚನೆ, ಕರ್ಮಗಳಿಂದಲೇ ನಾವು ಅವರನ್ನು ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅಂತೇಳಿ ನಾವು ಈ ಸತ್ಯವನ್ನು ಅರಿತಾಗ ಅವರ ಅನುಗ್ರಹ, ಆಶೀರ್ವಾದ ನಮಗೆ ನೇರವಾಗಿ ಸಿಗಲಿಕ್ಕೆ ಶುರುವಾಗುತ್ತೆ. ಜೀವ ಮಧ್ಯೆ ಇದೆ, ಪ್ರಕೃತಿ ಕೆಳಗಿದೆ, ಬಾಬಾ ಅಂದರೆ ದೇವರು ಮೇಲಿದ್ದಾರೆ, ನಾವು ಮಧ್ಯೆ ಇರುವ ಜೀವವಾಗಿದ್ದೇವೆ. ನಾವು ಕೆಳಗಿರುವ ಪ್ರಕೃತಿಯ ಕಡೆಗೆ ಹೋದಂತೆಲ್ಲ ನಾವು ಭೋಗದ ವಸ್ತುಗಳಿಗೆ ಬಲಿಯಾಗ್ತೀವಿ. ಇದಕ್ಕೆ ಕಾರಣವೇನಪ್ಪ ಅಂದರೆ ಪ್ರಕೃತಿಯಲ್ಲಿರುವ ಶಬ್ದವಾಗಿರ್ಬೋದು, ರುಚಿಯಾಗಿರ್ಬೋದು, ನೋಟವಾಗಿರ್ಬೋದು, ಸ್ಪರ್ಶವಾಗಿರ್ಬೋದು, ಇವು ನಮ್ಮನ್ನು ಸೆಳೀಲಿಕ್ಕೆ ಶುರು ಮಾಡ್ತವೆ. ಈ ಭೋಗದ ವಸ್ತುಗಳಿಗೆ ನಾವು ಬಲಿಯಾದಾಗ ಏನಾಗುತ್ತೆ, ನಮ್ಮ ಮೇಲೆ ವಾಸವಾಗಿರುವ ಆ ಭಗವಂತ ನಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಅವನಿರುವ ವಿಚಾರವನ್ನೇ ನಾವು ಮರೆತು ಕ್ರೂರತೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನಮ್ಮ ಕೆಳಗೆ ಪ್ರಕೃತಿ ಇತ್ತು, ನಾವು ಮಧ್ಯೆ ಇದ್ವಿ, ನಮ್ಮ ಮೇಲೆ ಭಗವಂತ ಇದ್ದ. ನಾವು ಪ್ರಕೃತಿಯ ಸೆಳೆತಕ್ಕೆ, ಮೋಹಕ್ಕೆ ಒಳಗಾಗಿ ಪ್ರಕೃತಿಗೆ ಹತ್ರ ಆದ್ವಿ. ಅದೇ ನಾವು ಈ ಭೌತಿಕ ವಸ್ತುಗಳನ್ನು ಅನುಭವಿಸ್ತಾನೂ ನಾವು ಭಗವಂತನಲ್ಲಿ, ಆ ಗುರುವಿನಲ್ಲಿ ಒಳ್ಳೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ, ಒಳ್ಳೆಯ ಕರ್ಮಗಳನ್ನು, ಒಳ್ಳೆಯ ಯೋಚನೆಗಳನ್ನು ಮಾಡ್ತಾ ನಮ್ಮ ಮೇಲಿರುವ ಆ ಗುರುವಿನ ಜೊತೆಯೂ ಕೂಡ ನಾವು ಸಂಬಂಧವನ್ನು ಹೊಂದ್ಬೋದು ಅನ್ನೋ ಜ್ಞಾನ ನಮಗೆ ಉಂಟಾದಾಗ ಆಗಲೇ ನಾವು ಆಧ್ಯಾತ್ಮಿಕ ಪಯಣವನ್ನು ನಮ್ಮ ಜೀವನದಲ್ಲಿ ಶುರು ಮಾಡ್ತೀವಿ. ಅಂದರೆ ನಾವು ಭಗವಂತನೆಡೆಗೆ ನಮ್ಮ ದೃಷ್ಟಿಯನ್ನು ಹರಿಸ್ಕೊಳ್ತೀವಿ. ಇಲ್ಲೇ ಇರ್ತೀವಿ ನಾವು. ಈ ಪ್ರಕೃತಿಯಲ್ಲಿ ಎಲ್ಲ ವಸ್ತುಗಳಿಗೂ, ಈ ಎಲ್ಲ ಭೋಗದ ವಸ್ತುಗಳ ಜೊತೆಗೂ ನಾವು ಸ್ಪಂದಿಸ್ತಾ ಇರ್ತೀವಿ. ಆದರೂ ಕೂಡ ನಮ್ಮ ಮನಸ್ಸಲ್ಲಿ ಆ ಭಗವಂತನಿಗೆ, ಆ ಗುರುವಿಗೆ ಒಂದು ಸ್ಥಾನಮಾನ ಕೊಟ್ಟು ಅವನನ್ನು ಆರಾಧನೆ ಮಾಡಲಿಕ್ಕೆ ಶುರು ಮಾಡ್ತೀವಿ. ಅಂದರೆ ಇದು ಕೂಡ ಯಾವುದೋ ಜನ್ಮದ ಪುಣ್ಯದ ಪ್ರಾಪ್ತಿ ಅಂತಲೇ ನಾವು ಅಂದ್ಕೊಳ್ಬೋದು. ನಾವು ನಂಬಿರುವ ಭಗವಂತನ ಶಕ್ತಿ ಎಲ್ಲ ಕಡೆ ಇದೆ ಸ್ನೇಹಿತರೆ. ಮೂರ್ತಿ ರೂಪದಲ್ಲಿರುವ ಆ ವಿಗ್ರಹ ಭಾವಚಿತ್ರದಲ್ಲಿರುವ ಬಾಬಾರವರೇ ಆಗಿರ್ಬೋದು. ನಾವು ಮೂರ್ತಿ ಪೂಜೆ ಮಾಡಿದಾಗ ಅದು ನೇರವಾಗಿ ಬಾಬಾನಿಗೆ ಸಲ್ಲತ್ತೆ. ಅಂದರೆ ನಾವು ಮೂರ್ತಿಯಲ್ಲಿ ಬಾಬಾ ಇದ್ದಾರೆ ಅಂದ್ಕೊಳ್ಳುವ ಪೂಜೆ ಮಾಡ್ತೀವಲ್ಲ, ಅದೇ ಸಕ್ರಿಯಗೊಂಡಿರುತ್ತೆ. ಅಲ್ಲಿ ಬಾಬಾರವರು ನೆಲೆಯಾಗಿರ್ತಾರೆ. ಹೀಗೆ ಮೂರ್ತಿಯಲ್ಲಿ ಬಾಬಾ ನೆಲೆಯಾಗಿದ್ದಾರೆ ಅಂತ ಅಂದ್ಕೊಂಡು ಪೂಜಿಸುವ ನಾವು ಬಾಬಾರವರು ಹಾಗೆ ನಮ್ಮ ಆತ್ಮದಲ್ಲೂ ಕೂಡ ನೆಲೆಯಾಗಿದ್ದಾರೆ ಅಂತೇಳಿ ನಾವು ಈ ಅರಿವನ್ನು ಅನುಭವಿಸಿದಾಗ ನಮಗೆ ಬಾಬಾರವರಿರುವ ಅನುಭವ ಉಂಟಾಗುತ್ತೆ. ಇಂತಹ ಜ್ಞಾನದಿಂದಲೇ ನಾವು ಗುರುವನ್ನು ಸಂಪೂರ್ಣವಾಗಿ ಅರಿಯಲು ಸಾಧ್ಯವಾಗುತ್ತೆ. ಹಾಗೆ ಉಚ್ಚ ಮಟ್ಟದ ಕರ್ಮಗಳಿಂದ, ಆಲೋಚನೆಗಳಿಂದ ಮಾತ್ರವೇ ಸದ್ಗುರುವಿನ ಅನುಗ್ರಹ, ಆಶೀರ್ವಾದ ನಮಗೆ ಸಿಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಇಂತಹ ಸದ್ಗುರುವಿನ ಸಾನ್ನಿಧ್ಯ ನಾವು ಪಡೆದಾಗಲೇ ಮಾತ್ರ ನಮ್ಮ ಜೀವನದಲ್ಲಿರುವ ಸಮಸ್ತ ದುಃಖ, ಚಿಂತೆ, ಸಮಸ್ಯೆಗಳಿಂದ ಹೊರಬರಲು ಸಾಧ್ಯ. ಹೀಗೆ ಗುರುವಿನಲ್ಲಿ ಶರಣಾದಾಗ, ಪರಿಪೂರ್ಣವಾಗಿ ಅವನಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡಾಗ, ಉಪಯುಕ್ತ ಸಂದರ್ಭವೇ ಬರಲಿ, ಪರಿಸ್ಥಿತಿಯೇ ಬರಲಿ, ಹಾಗೆ ನಿರುಪಯುಕ್ತ ಸಂದರ್ಭವೇ ಬರಲಿ, ಪರಿಸ್ಥಿತಿಗಳೇ ಎದುರಾಗಲಿ, ಇಂತಹ ಸ್ಥಿತಿಯಲ್ಲಿ ನಮಗೆ ಲಾಭವೇ ಉಂಟಾಗತ್ತೆ. ಯಾಕಂದರೆ
ಆ ಗುರುವಿನಲ್ಲಿ ನಮ್ಮ ವಿಶ್ವಾಸ ದೃಢವಾಗಿರುತ್ತೆ. ಆ ಗುರುವಿನ ಸಹಾಯ ನಮಗೆ ಸಿಕ್ಕೇ ಸಿಗುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗುವಂತಹ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋ ನಂಬಿಕೆ ನಮ್ಮಲ್ಲಿ ಬಲವಾಗಿರುತ್ತೆ. ಹಾಗಾಗಿ ಅದಕ್ಕೆ ತಕ್ಕ ಫಲಗಳನ್ನೇ ನಾವು ಭೋಗಿಸ್ತಾ ಹೋಗ್ತೀವಿ.
ಸ್ವಯಂ ಅವರೇ ನಮ್ಮ ಜೊತೆಗಿರ್ತಾರೆ. ಹಾಗಾಗಿ ನಮಗೆ ಆಗ ಸಿಗೋದೆಲ್ಲ ಜೀವನದಲ್ಲಿ ಒಳ್ಳೆಯದೇ ಆಗ್ತಾ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಈಗ ನೀವು ಬಾಬಾರವರ ಜೊತೆಗೆ ಕನೆಕ್ಟ್ ಆಗಿದ್ದೀರಾ, ಬೆಸೆದುಕೊಂಡಿದ್ದೀರಾ, ಅವರ ಪೂಜೆಗಳಲ್ಲಿ ತೊಡ್ಕೊಂಡಿದ್ದೀರಾ, ಅವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಾ, ಅವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀರಾ, ನಿಮ್ಮನ್ನು ನೀವು ಸಮರ್ಪಣೆ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೂ ಕೊನೆ ಅಂದರೆ ಅಂತ್ಯ ಸಿಗುವ ಸಮಯ ಬಂದಿದೆ ಅಂತಲೇ ನೀವು ಅಂದ್ಕೊಳ್ರಿ. ದೃಢವಾಗಿ ನಂಬ್ರಿ, ಬಾಬಾನಲ್ಲಿ ಅನಂತ ಅನಂತವಾದ ವಿಶ್ವಾಸವನ್ನು ಇಟ್ಕೊಳ್ರಿ. ಆ ವಿಶ್ವಾಸವೇ ನಿಮ್ಮನ್ನು ಗೆಲ್ಲಿಸುತ್ತೆ. ಬಾಬಾನಲ್ಲಿ ವಿಶ್ವಾಸ ಇಟ್ಕೊಳ್ಳದೆ, ದೃಢವಾದ ನಂಬಿಕೆ ಇಟ್ಕೊಳ್ಳದೆ ಫಲಗಳನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ತಾನೇ ಎಷ್ಟೋ ಜನ ಫೋನ್ ಮಾಡಿ ನನಗೆ ತಿಳಿಸ್ತಾ ಇರೋದು, ನಾವೀಗ ಗುರುವನ್ನು ಪೂಜಿಸಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಜೀವನದಲ್ಲಿ ಏನೋ ಒಂದು ರೀತಿಲಿ ಒಳ್ಳೆಯ ರೀತಿಲಿ ಬದಲಾವಣೆ ಆಗ್ತಾ ಇದೆ, ಒಳ್ಳೆಯದೇ ಆಗ್ತಾ ಇದೆ. ಒಬ್ರಿಗೊಬ್ಬರು ನಮ್ಮ ಕುಟುಂಬದಲ್ಲಿ ನಾವು ಬಾಬಾರವರಿಗೆ ಕನೆಕ್ಟ್ ಆಗ್ತಾ ಇದ್ವಿ. ಇದರಿಂದ ನಮ್ಮ ಮನೆಯಲ್ಲಿ ಒಂದು ಆಧ್ಯಾತ್ಮಿಕ ವಾತಾವರಣವೇ ಮೂಡಿದಂತಾಗಿದೆ. ಈ ರೀತಿ ಹೇಳ್ಕೊಂಡವರು ಇದ್ದಾರೆ. ಹಾಗೆ ತುಂಬ ಒಳ್ಳೆಯದಾಗಿದೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ತುಂಬ ಜನರಿಗೆ ಬಾಬಾರವರು ಕನಸಲ್ಲಿ ಕಾಣಿಸ್ಕೊಂಡು ನಾನಿದ್ದೀನಿ ಅಂತೇಳಿ ಆಶೀರ್ವಾದ ಭರವಸೆಗಳನ್ನು ಕೂಡ ಮೂಡಿಸ್ತಾ ಇದ್ದಾರೆ. ಬಾಬಾರವರೆಡೆಗೆ ನೀವು ಬಂದಿದ್ದೀರಾ, ಅವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರು ನಿಮ್ಮ ಉದ್ಧಾರ ಮಾಡಲಿಕ್ಕೆ ಬಂದಿದ್ದಾರೆ ಅನ್ನೋದನ್ನು ನೀವು ಮೊದಲು ಅರ್ಥಕೊಂಡು ದೃಢವಾಗಿಸ್ಕೊಂಡ್ಬಿಡ್ರಿ ನಂಬಿಕೆಯನ್ನು. ಆಗ ನಿಮ್ಮ ಜೀವನದಲ್ಲಿ ಆಗೋದೆಲ್ಲ ಒಳ್ಳೆಯದೇ ಸ್ನೇಹಿತರೆ.
ನಾನು ಕೂಡ ತುಂಬ ವರ್ಷಗಳಿಂದ ಬಾಬಾರವರು ಹಾಕಿಕೊಟ್ಟ ಭಕ್ತಿ ಮಾರ್ಗದಲ್ಲೇ ನಡೀತಾ ಇದ್ದೀನಿ. ಈ ಸುದೀರ್ಘ ಅವಧಿಯಲ್ಲಿ ಪ್ರತಿನಿತ್ಯ ಶ್ರೀ ಸಾಯಿ ಸಚ್ಚರಿತೆಯ ಒಂದು ಅಧ್ಯಾಯವನ್ನು ಪಾರಾಯಣ ಮಾಡ್ತೀನಿ ಅಸ್ತೀನಿ. ಹಾಗೆ ಅಸಂಖ್ಯಾತ ಭಕ್ತರು ಪಾರಾಯಣ ಮಾಡೋದನ್ನು ಸಹ ನಾನು ನೋಡಿದ್ದೀನಿ. ಇದೇ ರೀತಿ ಪರಿಪಾಠ ಬೆಳೆಸ್ಕೊಂಡು ಜೀವನದಲ್ಲಿ ಉನ್ನತಿಯನ್ನ, ಉದ್ಧಾರವನ್ನ ಕಂಡಿರೋರನ್ನು ನೋಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಮಗೆ ಏನೋ ಒಂದು ಸಮಸ್ಯೆ ಬಂದಿದೆ, ಸಂಕಷ್ಟ ಎದುರಾಗಿದೆ ಅಂದಾಗ ನಾವು ಧೃತಿಗೆಡದೆ ಗುರುವಿನಲ್ಲಿ ಶರಣಾಗಿದ್ದೀವಿ ಅನ್ನೋ ಬಲವಾದ ವಿಶ್ವಾಸ ಬಿಟ್ಕೊಂಡ್ರೆ ಆ ಗುರುವೇ ಬರ್ತಾರೆ ನಮ್ಮ ರಕ್ಷಣೆಗಾಗಿ. ಹಾಗೆ ನಾನು ಕೆಲವು ವರ್ಷಗಳ ಹಿಂದೆ ಶಿರ್ಡಿಗೆ ಹೋದಾಗ ನಾನು ಮೊದಲು ನೋಡಿದ ಭಗವಾನ್ ಬಾಬಾರವರ ಸ್ಮರಣೆ ಈಗಲೂ ನನ್ನ ಮನಸ್ಸಿನಲ್ಲಿ ಹಾಗೆಯೇ ಅಚ್ಚಳಿಯದೆ ನಿಂತಿದೆ. ಜೀವಮಾನವಿಡೀ ನನ್ನ ಜೊತೆಯೇ ಇದ್ದು ನನ್ನ ಎಲ್ಲ ಬೇಕು ಬೇಡಗಳನ್ನು ಪೂರೈಸುತ್ತಿರುವ ನನ್ನ ಸಾಯಿನಾಥರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ನಾನು ಯಾವಾಗಲೂ ದಿನನಿತ್ಯ ಸಲ್ಲಿಸ್ತಾನೆ ಇರ್ತೀನಿ ಸ್ನೇಹಿತರೆ. ನಾವು ಜನ್ಮ ಕೊಟ್ಟ ಮಕ್ಕಳು ನಮ್ಮ ಪ್ರಾರಬ್ಧ ಕರ್ಮವನ್ನು ಉಣ್ತಾರೆ ಅನ್ನೋದನ್ನು ನಾವು ಕೇಳಿದ್ದೀವಲ್ವ. ಆದರೆ ನಾವು ಏನು ನಿಸ್ಸಹಾಯಕರ ಸೇವೆ ಮಾಡ್ತೀವಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು, ಧಾನ್ಯವನ್ನು, ಹಾಗೆ ನೀರನ್ನು ಕೊಡ್ತೀವಲ್ಲ, ಅವುಗಳು ಕೂಡ ಅದಕ್ಕೆ ಪ್ರತಿಯಾಗಿ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ತಗೊಳ್ತವೆ ಸ್ನೇಹಿತರೆ. ಅಂದರೆ ಬಾಬಾರವರು ತೋರಿಸಿದ ಧರ್ಮದ ಹಾದಿ ನಮ್ಮನ್ನು ಯಾವ ರೀತಿ ರಕ್ಷಿಸುತ್ತೆ ಅನ್ನೋದಕ್ಕೆ ಉದಾಹರಣೆ ಇದು ಕೂಡ ಆಗಿದೆ. ಹಾಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಕ್ಕೇ ಸಿಗುತ್ತೆ. ದೃಢವಾಗಿ ನಂಬ್ರಿ, ಬಾಬಾನಲ್ಲಿ ವಿಶ್ವಾಸವಿಡ್ರಿ, ಅವರ ಸಾಯಿ ಸಚ್ಚರಿತ್ರೆಯನ್ನು ದಿನನಿತ್ಯ ಒಂದು ಅಧ್ಯಾಯದಂತೆ ಪಾರಾಯಣವನ್ನು ಮಾಡ್ರಿ, ಅವರ ನಾಮಸ್ಮರಣೆಯನ್ನು ಬರೀರಿ, ಅವರ ನಾಮಸ್ಮರಣೆಯನ್ನು ಅನವರತ ಮಾಡ್ತಾ ಬನ್ನಿರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಬಾಬಾನ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಅಪಾರವಾಗಿ ಹೇರಳವಾಗಿ ನಮ್ಮನ್ನು ಸೇರುವ ಸಮಯವಿದು. ಹಾಗಾಗಿ ಅವರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಖಂಡಿತವಾಗಿಯೂ ಇಂತಹ ಸುಸಂದರ್ಭವನ್ನು ಕಳೆದುಕೊಳ್ಬೇಡ್ರಿ. ಬಾಬಾನಲ್ಲಿ ಏನು ದೃಢವಾದ ವಿಶ್ವಾಸವಿಟ್ಟು ಸಾಕ್ತಾ ಇದ್ದಾರಲ್ಲ, ಅದನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ದೃಢವಾಗಿಸ್ಕೊಂಡು ಅವರ ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.